ಮತ್ತೆ ಪಿಕ್ಚರ್ ಅದೇ ನೋಡಬೇಕು ಅಂತ ಅನ್ಸೋದು ಏನು ಮಾಡ್ತೀವಿ?
ಇದನ್ನ ಬಿಟ್ಟು ಇನ್ನೊಂದಷ್ಟು ಬೇರೆ ವಿಚಾರಗಳಿರುತ್ತೆ ಸರ್, ಒಂದೇ ವಿಚಾರ ಇರಲ್ಲ. ಒಂದು ಎರಡೂವರೆ ಗಂಟೆ ವಿಚಾರನ ನಾವು ಒಂದು ಇದರಲ್ಲೇ ನಾವು ತೋರಿಸ್ಲಿಕ್ಕೆ ಆಗಿರಲ್ಲ ಟೀಸರ್ ಅಂತ. ಸೊ ಸಿನಿಮಾದಲ್ಲಿ ಆಗ್ಲೇ ಹೇಳ್ದಂಗೆ ಇನ್ನೊಂದು ಬೇರೆ ಸಬ್ಜೆಕ್ಟು ಇದೆ. ಲಾಸ್ಟ್ ಟೈಮ್ ಹೇಳಿದ್ರು ಅಂತ ಸರ್ ಕೇಳಿದ್ರು ಏನೆಲ್ಲ ಇತ್ತು ಅನ್ನೋದ್ರ ಬಗ್ಗೆ. ಸೊ ಅದೇ ತರ ಈ ಒಂದೆರಡೇ ಪಾಯಿಂಟ್ ಅಲ್ಲ ಒಂದು ಸಿನಿಮಾ ಅಂದಾಗ ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ
ಫೈನಲಿ ಅರೆಸ್ಟ್ ಆಗ್ತಾರಾ?
ಸರ್. ಅದ್ ನೀವು ಸಿನಿಮಾದಲ್ಲಿ ನೋಡ್ಬೇಕು ಸರ್ ಆ ಪಾಯಿಂಟ್ ಕೂಡ. ಯಾಕಂದ್ರೆ ನಾವು ಒಂದಷ್ಟು ವಿಚಾರ ಅದೇ ಈಗ ಸರ್ ಹೇಳಿದ್ರು ಇಲ್ಲೇ ನೋಡ್ಬಿಟ್ರೆ ಇಲ್ಲೇ ನೋಡ್ಬಿಟ್ರೆ ಅಂದ್ರೆ, ಸೊ ಈಗೆಲ್ಲ ಡಿಸ್ಕಷನ್ ಆಗಿದ್ದು ಇದೇ ಡಿಸ್ಕಷನ್ ಮತ್ತೆ ಟಿವಿಯಲ್ಲಿ ಸಿಗುತ್ತೆ ನಮಗೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಎಲ್ಲಾ ಕಡೆ ಸಿಗೋದ್ರಿಂದ ಸೊ ನೀವು ಹೇಳ್ದಂಗೆ ಟೋಟಲ್ ಕತೆ ನಾವು ಇಲ್ಲೇ ಕೊಟ್ಟಂಗಾಗುತ್ತೆ. ಈಗ ನಾನು ಎರಡು ಪಾಯಿಂಟ್ ರಿಲೀಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಮರ್ಡರ್ಸ್ ಬಗ್ಗೆ ಒಂದಷ್ಟು ಹೇಳಿದ್ದೀನಿ, ಈ ಟೈಮ್ ಈ ತರದೊಂದು ಪಾಯಿಂಟ್ ಇದೆ. ಸೊ ನೆಕ್ಸ್ಟ್ ಟೈಮ್ ಒಂದು ಟೀಸರ್ ಅದು ಸರ್ ಟ್ರೈಲರ್ ಲಾಂಚ್ ಮಾಡಿದಾಗ ಒಂದಷ್ಟು ಬೇರೆ ವಿಚಾರ ಇನ್ನೊಂದು ವಿಚಾರ ಹೇಳ್ತೀನಿ ಸರ್.
ಈಗ ನಿಮ್ಮ ಟೈಟಲ್ ನೋಡಿದ್ರೆ, ಈಗ ಟ್ರೈಲರು ನೋಡಿದ್ರೆ
ಹಾಂ ಸರ್, ಹಾಂ ಸರ್,
ಜಾಸ್ತಿ ಅದೇ ನಡೀತದ ಅಂತ ಅನಿಸುತ್ತೆ.
ಅದೊಂದೇ ನಡೆಯಲ್ಲ ಸರ್, ಸಮಾಜಕ್ಕೆ ಒಂದಷ್ಟು ವಿಷಯನೂ ಕೊಟ್ಟಿದ್ದೀನಿ ಸರ್. ಹೀಗಾದ್ರೆ ನಾವು ಹೇಗಿರ್ಬೇಕಾಗತ್ತೆ ಅನ್ನೋದ್ರ ಪಾಯಿಂಟ್ ಕೂಡ ಅದ್ರಲ್ಲಿ ಅರ್ಥ ಆಗುತ್ತೆ ಸರ್.
ಅಲ್ಲ, ತಿರುವುಗಳಿವೆ ಎಚ್ಚರ ಅಂತ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ರಲ್ಲ, ಏನೇನು ತಿರುವುಗಳಿರ್ತವೆ?
ಹಾ ಸರ್, ಆ ತಿರುವುಗಳು ನೀವು ಖಂಡಿತ ಅದನ್ನು ಕೂಡ ನೀವು ಸಿನಿಮಾದಲ್ಲೇ ನೋಡ್ಬೇಕು. ಯಾಕೆ ಅಂತ ಅಂದ್ರೆ ಒಂದು ಹೌದು ಸರ್,
ಎಲ್ಲ ಸಿನಿಮಾದಲ್ಲೇ ನೋಡೋದಾದ್ರೆ ಇಲ್ಲಿ ನಮ್ಗೆ ಏನೋ ಸ್ವಲ್ಪ ಮಾಹಿತಿ ಬಿಟ್ಕೊಡಿ ಸ್ವಲ್ಪ.
ಇಷ್ಟು ಮಾಹಿತಿ ಕೊಡ್ತಾನೆ ಇದ್ದೀನಿ ಸರ್ ಖಂಡಿತ. ಆ ತಿರುವುಗಳಂದ್ರೆ ಒಂದು ಸುಮಾರು ವಿಚಾರಗಳಲ್ಲಿ ಏನ್ ಹೇಳ್ಬೇಕಂದ್ರೆ ಸೀನ್ಗಳಲ್ಲೂ ತಿರುವುಗಳಿದೆ, ಅದು ಬಿಟ್ಟು ಸ್ಕ್ರೀನ್ ಪ್ಲೇಯಲ್ಲಿ ಒಂದಷ್ಟು ತಿರುವುಗಳಿದೆ.
ಈಗ
ಸ್ಕ್ರೀನ್ ಪ್ಲೇಲಿ ಆಟ ಆಡಿದ್ದೀನಿ ಅಂದ್ರೆ ಆ ಈ ಸೀನ್ಗೂ ಆ ಸೀನ್ಗೂ ಲಿಂಕ್ ಆಗೋಂಥ ಪಾಯಿಂಟ್ಸ್ ಇರುತ್ತೆ. ನಿಮ್ಗೆ ಎಕ್ಸಾಂಪಲ್ ಒಂದು ಒಂದು ಮಾತ್ರ ಒಂದು ತಿರುವು ಪಾಯಿಂಟ್ ಹೇಳ್ತೀನಿ. ವಿಷಯ ಏನಂದ್ರೆ ಯಾವುದೋ ಒಂದು ಸೀನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿ ಆ ಪಾತ್ರಧಾರಿ ಹೀರೋ ಕೇಳ್ತಾನೆ ಅಲ್ಲಿ ಬಂದು ಏನಾಯ್ತು ಅಂತ. ಸೊ ಆ ಸೀಕ್ವೆನ್ಸ್ ಅಲ್ಲಿ ಅವ್ರಿಗೆ ಹಿಂಗ್ ಹಿಂಗ್ ಆಯ್ತು, ಹೀರೋಯಿನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಸೊ ಕಟ್ ಮಾಡಿ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಹೀರೋಯಿನ್ ಬೆಡ್ ಮೇಲೆ ಮಲಗಿರ್ತಾಳೆ ಬ್ಯಾಂಡೇಜಸ್ ಜೊತೆ. ಸೊ ಏನಕ್ಕೆ ಮಲಗಿರ್ತಾಳೆ ಅವಳ ಬ್ಯಾಂಡೇಜ್ ಜೊತೆ, ಏನಾಗಿತ್ತು? ಸೊ ಈ ತರ ಒಂದಷ್ಟು ತಿರುವುಗಳಿದೆ, ಕಥೆಯಲ್ಲಿ ಒಂದಷ್ಟು ತಿರುವಿದೆ, ಸ್ಕ್ರೀನ್ ಪ್ಲೇಲಿ ಒಂದಷ್ಟು ತಿರುವಿದೆ. ಈ ಸೀನ್ ಏನಕ್ಕೆ ನಡೀತಿ, ಈ ಎಂಡಿಂಗ್ ಅಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ನೆಕ್ಸ್ಟ್ ಏನೋ ಆಗಿರುತ್ತೆ. ಈ ಪಾಯಿಂಟ್ ನಾನು ನೆಕ್ಸ್ಟ್ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳಿದ್ದೀನಿ ಸರ್.
ಈಗ ಕುತೂಹಲ ಹೆಚ್ಚಿಸೋದಕ್ಕೆ ಈ ಟ್ರೈಲರ್ ತೋರಿಸ್ಬಿಟ್ರಿ, ನಾಳೆ ರಿಲೀಸ್ ಟೈಮಲ್ಲಿ ಯಾರಾದರೂ ಸ್ಟೇ ತಂದರೆ ಏನು ಮಾಡ್ತೀರ?
ಸರ್ ಸ್ಟೇ ತಂದ್ರೆ ಏನ್ ಮಾಡ್ತೀರಾ ಅನ್ನೋದಕ್ಕೆ ನಮ್ದು ಆಲ್ರೆಡಿ ಸೆನ್ಸಾರ್ ಆಗಿ.
ಅಲ್ಲ, ಸೆನ್ಸರ್ ಪ್ರಾಬ್ಲಮ್ ಆಗಲ್ಲ ಅದು, ರಿಲೀಸ್ ಟೈಮಿಗೆ ಹೇಳ್ತಾ ಇರೋದು.
ಹಾ ಸರ್,
ಈಗೆಲ್ಲ ತೋರಿಸ್ಬಿಟ್ಟಿದ್ದೀರಾ, ಏನೋ ಎಲ್ಲ ಜನ ಬಂದ್ಬಿಡಲಿ, ನಿರೀಕ್ಷೆ ಹೆಚ್ಚಾಗಲಿ ಅಂತೇಳಿ. ಆ ಸೀಕ್ರೆಟ್ ಇಟ್ಕೊಂಡಿದ್ರೆ ಒಂದಿಷ್ಟು ಜನ ಆದ್ರೂ ಬರೋರು. ಈಗ ಪರಿಸ್ಥಿತಿ, ಸಿನಿಮಾ ರಂಗದ ಪರಿಸ್ಥಿತಿ ನಿಮಗೆ ಗೊತ್ತು, ಥಿಯೇಟರ್ನ ಜನನೇ ಬರ್ತಾ ಇಲ್ಲ.
ಹೌದು
ಇಂಥ ಪರಿಸ್ಥಿತಿಯಲ್ಲಿ ಮತ್ತೆ ಇನ್ನೊಂದು ಏನಾದ್ರು ಆಗುತ್ತೆ.
ಸರ್, ನಮ್ಗನ್ಸುತ್ತೆ ಆ ಸ್ಟೇ ಏನ್ ತರ್ತಾರೋ ತರಲ್ವೋ ಅದು ನಮ್ಗೆ ಗೊತ್ತಿಲ್ಲ, ಅದು ಬಂದಾಗ ಅದೇನಾಗುತ್ತೆ ಅಂತ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಇಲ್ಲ ಸರ್, ನನ್ ನಾವು ಏನೋ ಒಂದು ಧೈರ್ಯ ಅಂದ್ರೆ ಗೌರ್ಮೆಂಟ್ ಸಪೋರ್ಟು, ನಾನು ಗೌರ್ಮೆಂಟ್ನ ನಂಬಿಲ್ಲ, ಯಾರ್ದೊಂದು ನಂಬ್ಕೊಂಡು ನಾವು ಇದು ಮಾಡ್ತಾ ಇಲ್ಲ, ನಮ್ಮ ಇದ್ರ ಮೇಲೆ ನಾವು ಮಾಡಿದ್ದೀವಿ. ಒಂದು ಪಾಯಿಂಟ್ ಅಂದ್ರೆ ನಮ್ಮ ಧೈರ್ಯ ಏನಂದ್ರೆ, ಸೊ ಎಲ್ಲಾ ವಿಚಾರನೂ ಅದಕ್ಕೆ ಲಿಂಕ್ ಮಾಡ್ಕೊಂಡು ನೋಡಿದಾಗ ಅದನ್ನ ನೀವು ಯೋಚನೆ ಮಾಡೋ ಥರ ಆಗ್ಬೋದು, ಅದು ಬೇರೆ ವಿಚಾರ. ಆದ್ರೆ ನಮಗೇನಂದ್ರೆ ಸೆನ್ಸಾರ್ ಆಗಿ ಒನ್ ಇಯರ್ ಆಗಿದೆ ಟೋಟಲ್ ಆಗಿ. ಅಲ್ಲಿ ಸೆನ್ಸಾರ್ ಅಲ್ಲಿ ನಿಮ್ಗೆ ಗೊತ್ತು, ಏನೇ ಆ ಥರ ದೊಡ್ಡದಾಗಿ ಸಮಸ್ಯೆಗಳಿದ್ರೆ ಖಂಡಿತ ಅವರು ಅದನ್ನ ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಕಟ್ ಮಾಡಿಸ್ತಾರೆ, ಎಲ್ಲಾನು ಆಗುತ್ತೆ. ವಿತೌಟ್ ಕಟ್ಸ್ ಅಲ್ಲಿ ಕೊಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಆ ಥರ ಒಂದು ಸನ್ನಿವೇಶ ಬರಲ್ಲ ಅನ್ಸುತ್ತೆ, ನೋಡ್ಬೇಕು ಸರ್.
ನೀವಂದ್ರೆ ಈಗ ಎಚ್ಚರಿಕೆ ಕೊಟ್ಟಿದ್ದೀವಿ, ಹೇಗಿರಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಸಿನಿಮಾದಲ್ಲಿ ಅಂತ.
ಹ್ಮ್
ಅಂದ್ರೆ ಮೊಬೈಲ್ ಶೂಟ್ ಮಾಡ್ಕೊಂಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀರಾ?
ಸರ್, ಅದು ನೋಡಿದಾಗ ಒಂದಷ್ಟು ಗೊತ್ತಾಗುತ್ತೆ ಸರ್. ಈ ತರ ಆದ್ರೆ ಈಗ ಕಲ್ಲು ನೋಡಿ ಎಡು ಬಿದ್ದಾಗ, ನಾವು ಎಡು ಬಿದ್ದಾಗ ನೆಕ್ಸ್ಟ್ ಕಲ್ಲು ಬಿದ್ದು ತೋರಿಸ್ಲೇಬೇಕಾಗಿಲ್ಲ ಸರ್. ಅಲ್ಲಿ ಕಲ್ಲಿದೆ ಅಂದ್ರೆ ಅಲ್ಲಿ ಎಡುತ್ತೀವಿ ಅಂತ ಗೊತ್ತಾಗುತ್ತೆ ಸರ್. ಈಗ ಮೊಬೈಲಲ್ಲಿ ಒಂದು ಈ ತರ ಸಮಸ್ಯೆ ಆಗ್ತಿದೆ ಅಂದ್ರೆ, ಓ ಮೊಬೈಲ್ ಇಟ್ಕೊಂಡ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ ಅನ್ನೋ ಪಾಯಿಂಟ್ ನಮ್ಗೆ ಅರಿವು ಬರುತ್ತೆ ಕಾಮನ್ ಆಗಿ. ಸೊ ಆ ಪಾಯಿಂಟ್ ನಾವು ರೈಸ್ ಮಾಡಿದ್ವಿ ಸರ್.
ಏನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
ಎ ಸರ್ಟಿಫಿಕೇಟ್ ಕೊಟ್ಟಿದ್ರು, ಮತ್ತೆ ಯು ಎ ಮಾಡಿಸಿದ್ವಿ ಸರ್.
ಏನ್ ತೆಗೆದ್ರಿ ಇವು ಕೊಡೋದಕ್ಕೆ?
ಏನ್ ಸರ್?
ಏನ್ ತೆಗೆದ್ರಿ?
ಸರ್ ಅದು ನಾನು ಈಗಲೇ ರಿವೀಲ್ ಮಾಡಲ್ಲ, ರಿಲೀಸ್ ಆದಾಗ ಒಂದಷ್ಟು ವಿಚಾರಗಳು ಹೇಳ್ತೀನಿ ಸರ್. ರಿಲೀಸ್ ದಿವಸ.
ನಿಮ್ ನೇಟಿವ್ ಎಲ್ಲಿ ಸರ್?
ಪಾವಗಡ. ಓಕೆ ಸರ್, ಇನ್ನೂ ಮಾತಾಡ್ತಿದ್ದೀವಿ.
ಡಿಸ್ಟ್ರಿಬ್ಯೂಷನ್ ಯಾರು?
ನಮಸ್ಕಾರ, ನನ್ನ ಹೆಸರು ಅನುರಾಧ ಅಂತ. ಆ, ನಾನು ಮುಂಚೆಯಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೆ. ಎಲ್ಲ ಕ್ಯಾರೆಕ್ಟ್ರಲ್ಲೂ ಹೀರೋಯಿನ್ ಫ್ರೆಂಡಾಗಿ ನಾನು ಮಾಡ್ಕೊಂಡು ಬಂದೆ. ಇದು ನನ್ನ ಫಸ್ಟ್ ಸೆಕೆಂಡ್ ಲೀಡಾಗಿ ನಾನು ಮಾಡ್ಕೊಂಡು ಬಂದಿರೋದು. ನಮ್ಮ ಡೈರೆಕ್ಟರ್ ಚಿಕ್ಕ ವಯಸ್ಸಿಂದನೂ ನನಗೆ ಪರಿಚಯ. ಸೊ ಅವರು ಗುರ್ತಿಸಿ ನನಗೆ ಸೆಕೆಂಡ್ ಲೀಡಾಗಿ ಚಾನ್ಸ್ ಕೊಟ್ಟಿದ್ದು ಅವರು. ಸೊ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂದು ಪಾತ್ರ ಇದರಲ್ಲಿ ಹೀರೋ ಲವ್ವರ್ ಪಾತ್ರ, ಒಂದು ಸಿಂಪಲ್ ಹಳ್ಳಿ ಕ್ಯಾರೆಕ್ಟರ್ ನಂದು. ಅವ್ರ ಲವ್ವರ್ ಆಗಿ ನಾನು ಈ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇದಕ್ಕೆಲ್ಲ ಸಪೋರ್ಟಿಂಗು ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರು ಅಷ್ಟೇ. ಎಲ್ಲದಕ್ಕೂ ನಾನು ನಿಂತ್ಕೊಂಡು ನೀನು ಮಾಡ್ತೀಯಾ, ಮಾಡು ಮಾಡು ಅಂತ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರಿಗೂ ನಾನು thanks ಹೇಳೋಕ್ಕೆ ಹೋಗಿ ಇಷ್ಟಪಡ್ತೀನಿ. ಆಮ್, ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು, ಸಸ್ಪೆನ್ಸ್ ಮೂವೀಸ್ ನೋಡೋಕೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು, ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ, ನನಗೂ ಇಷ್ಟ. ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನೆನ್ಸ್ ಮಾಡಿ ನೆನ್ಪು ಮಾಡಿಕೊಂಡು ನಂತರ ನಿಮಗೆ ನಾನು ನಮಸ್ತೆ ಹೇಳ್ತಾ, ಸರ್ಗೂ ನಮಸ್ತೆ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ನಂದ್ರೆ ಮೂಲತಃ ಬಿಜಾಪುರ, ಇಲ್ಲೇ ಥಿಯೇಟ್ರ್ ಆರ್ಟ್ ಆರ್ಟಿಸ್ಟ್ ನಾನು. ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದು ಸುಮಾರು ಫಿಲ್ಮ್ಗಳನ್ನು ಮಾಡಿದ್ದೀನಿ. ಮಡಿವಾಳೆಯ ಹಿರೇಮಠ ಅಂತೇಳಿ ಸರ್ದು ನಂದು ಒಂದು ಬಾಂಧವ್ಯ ಸಮರ್ಥ ನಂತರ ಸ್ಟಾರ್ಟ್ ಆಯ್ತು. ಸಮರ್ಥದಿಂದ ತಾಜಾ ಮಾಡಿದ್ರು ಸರ್, ಅಲ್ಲಿ ಒಂದಿಷ್ಟು ಪಾತ್ರ ಕೊಟ್ಟರು. ನಂತರ ಆರ್ಟಿಸ್ಟ್ ಜೊತೆಗೆ ನನ್ಗೆ ಪ್ರೊಡ್ಯೂಸರ್ ಅಂದ್ರೆ ಕೋ ಪ್ರೊಡ್ಯೂಸರ್ ಆಗಿ ಎಲ್ಲ ರವಿ ಸರ್, ಕೃಷ್ಣ ಸರ್ ಮಾಡಿದ್ರು. ಮತ್ತು ನನಗೆ ಒಂದು ನಿಮ್ಗೊಂದು ಜವಾಬ್ದಾರಿ ಇಲ್ರಿ ಅಂತೇಳಿ ಹೇಳಿದಾಗ ಅಪ್ಪ ಅಮ್ಮನ್ಗೆ ಹೇಳಿದೆ. ನಮ್ಮ ಅವ್ವನ ಹೆಸರು ಬೋರಮ್ಮ ಎಸ್ ಹಿರೇಮಠ ಅಂತೇಳಿ. ಅವರು ಓಕೆ ಮಾಡಪ್ಪ, ಏನು ಮಾಡ್ತೀಯ ಅಂತ ಮಾಡಿ ಸಪೋರ್ಟ್ ಮಾಡಿದ್ರು. ನಂತರ ಒಂದು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಇದ್ರ ಈ ಫಿಲ್ಮಲ್ಲಿ. ಒಬ್ಬ ಗೆಳೆಯನಿಗೆ ನಿಂತ್ಕೊಳ್ಳೋ ಒಂದು ಸಪೋರ್ಟಿವ್ ನಿಂತ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಬಂದೈತ್ರಿ. ಇದು ಭಾಳ ಚಲೋ ಐತಿ. ಹಿಂದೆ ಒಂದು ಎರಡು ಮೂರು ಫಿಲ್ಮ್ಗಳು ಮಾಡಿದೆ, ಸರ್ ಜೊತೆ ಮಾಡಿದ್ದೀನಿ, ಎರಡು ಮೂರು ಫಿಲ್ಮ್ ಮಾಡಿದ್ದೀನಿ.
ಬರ್ಬರಿಕ ಅಂತ ಮೊನ್ನೆ ಬಂತು, ಶಾಂಡಿಲ್ಯ ಸರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಂತರ ನಾನು ಹೆಚ್ಚು ಥಿಯೇಟ್ರಿಂದ ಹೊರಗಡೆ ಬಂದ ತಕ್ಷಣನೇ ಸರ್ ಜೊತೆ ನಾನು ಜಾಸ್ತಿ ಕಮ್ಯುನಿಕೇಶನ್, ಹಿಂಗೆ ಮಾಡಪ್ಪ ಹಂಗೆ ಮಾಡಪ್ಪ ಅಂತ ಹೇಳ್ಕೊಟ್ರ. ನಿಜ ಹೇಳ್ತೀನಿ ರೀ, ಕನ್ನಡ ಬ ನಾ ಮಾಡ್ತಿದ್ದೆ ರೀ. ಆ ತೆಲುಗು ಬಂದಾಗ ಸರು ಮತ್ತು ಕೃಷ್ಣ ಸರು ರವಿ ಸರ್ ಎಲ್ಲ ಕಾಲು ಎಳೆಯೋರು. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದವರು. ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ತೆಲುಗು ಬತ್ತಪ್ಪ ಮಾಡ್ಬೇಡ ಅನ್ನೋರು ಸರ್. ಸರ್ ಸರ್ ಮುಗೀತ ಸರ್ ಮುಗೀತ. ಅವತ್ತಂತೂ ಒಂದ್ಸಲ ಜ್ವರನೇ ಬಂದ್ಬಿಟ್ಟಿದ್ದು ನನ್ಗೆ, ಯಾಕಂದ್ರೆ ತೆಲುಗು ಒಪ್ಸಕ್ ಆಗ್ತಿಲ್ರಿ. ಸರು ಮುಂಚೆನೆ ಕರೆದು, ಇಲ್ಲ ನೀನು ಈ ಥರ ಮಾಡಪ್ಪ, ನೀನು ಇದು ಕನ್ನಡ ಬರ್ದು ಕೊಡೋರಿ, ಇಂಚರನಿಗೆ ಚೇಡನಕ್ಕೆ ವಾಡಿ ವಾಡಿನ ಚ ಈ ಥರ ಹೇಳ್ಕೊಡೋರು ಸರ್. ಆದ್ರೇ ಕನ್ನಡನ ಪ್ರಾಕ್ಟೀಸ್ ಮಾಡಿ ಈ ಥರ ಮಾಡಿದೆ. ಲೊಕೇಶನ್ ಚಲೋ ಬಂದವ, ಹಾಡು ಚಲೋ ಬಂದವ, ಆರ್ ಎನ್ ಸರ್ ಚಲೋ ಮಾಡ್ಯಾರ, ನಂಜೇಗೌಡರು ಹಾಡು ಚೆನ್ನಾಗಿ ಬರ್ದಾರ. ನಾನು ಅವಾಗ ಹೇಳ್ದೆ, ಸರ್ ಯಾರು ಹಾಡ್ಯಾರ? ಜೇಸುದಾಸ್ ಥರ ಹೇಳ ಹಾಡ್ಯಾರ ನೋಡ್ರಿ ಸರ್ ಅಂತ ಸರ್ ಜೊತೆ ನಾನು ಅವಾಗ ಹೇಳಿದ್ದೆ. ನಾನು ಸರ್ ರಫ್ ಕಟ್ ತೋರಿಸಿದ್ರು. ಈ ಮಿಲಿಯನ್ಸ್, ಈ ಒನ್ ಮಿಲಿಯನ್ ಜಾಸ್ತಿ ಹೋಗ್ ಹೋಗ್ಬಿಟ್ಟೈತಿ, ಚಲೋ ಐತಿ ಫಿಲ್ಮ. ಫಸ್ಟ್ ಇಂಟರ್ವ್ಯೂ ನಂದು, ಏನಾದ್ರು ತಪ್ಪಾದ್ರೆ ಕ್ಷಮಿಸಿ ಸರ್. Thanks ಹೇಳಬೇಕು, ನಿಮ್ಗೆ thanks ಹೇಳಬೇಕು, ನಮ್ಮ ಅಪ್ಪ ಅಮ್ಮಗೆ thanks ಹೇಳಬೇಕು, ನನ್ನ ಫ್ರೆಂಡ್ಸ್ಗೆ, ಎಲ್ಲ ದೇವ್ರಿಗೆ ನಮಸ್ಕಾರ.
ನಮ್ಮ ಹೀರೋ ಬಗ್ಗೆ, ಆ, ಎಲ್ಲರ ಬಗ್ಗೆ ನಮ್ಮ ನಿರ್ದೇಶಕರು ಈಗ ಹೇಳಿದ್ದಾರೆ. ಆ, ನಮ್ದು ನಮ್ಮ ಪಾತ್ರ ಇದರಲ್ಲಿ ಸಂಗೀತ. ಸೊ ಸಂಗೀತ ಚಿತ್ರಕ್ಕೆ ಆರ್ ಆರ್ ಮತ್ತೆ ಸ ಹಾಡುಗಳನ್ನ ಮಾಡಿದ್ದೀನಿ. ಈಗ ಆಲ್ರೆಡಿ ಆಲ್ರೆಡಿ ಒಂದು ಹಾಡನ್ನ ನಾವು ರಿಲೀಸ್ ಮಾಡಿದ್ದೀವಿ ಯೂಟ್ಯೂಬಲ್ಲಿ. ಸುಮಾರು ಒಂದು ಹತ್ತು ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಯನ್ನ ಆ, ನಮ್ಮ ಹಾಡು ಭೂಮಿ ತಿರುಗುವುದು ಈ ಹಾಡು ತ ಪಡ್ಕೊಂಡಿದೆ. ಅದಕ್ಕೆ ಎಲ್ರಿಗೂ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ಅದು ಸಾಧ್ಯ ಆಗಿದ್ದು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಿಮ್ಮೆಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಡೈರೆಕ್ಟ್ರು ಮತ್ತು ನಿರ್ಮಾಪಕರಿಗೆ ನಂಗೊಂದು ಅವಕಾಶ ಕೊಟ್ಟಿದ್ದಕ್ಕೆ thanks.
ನಮಸ್ಕಾರ, ನಾನು ಸೈ ರಮೇಶ್ ಅಂತ ಕೊರಿಯೋಗ್ರಾಫರ್ ಮಾತಾಡ್ತಾ ಇದ್ದೀನಿ. ಈ ಚಿತ್ರದಲ್ಲಿ ಮೂರು ಸಾಂಗ್ನ ಗೋವಿಂದ್ ಅವರು ತೊಗೊಂಬಂದು ನನ್ನ ಹತ್ರ ಹೇಳಿದ್ರು. ನಾನು ಫಸ್ಟ್ ಮಾಸ್ಟರ್ ಕಾರ್ಡ್ ತೊಗೊಂಡ್ಮೇಲೆ ಮಾಡಿದಂಥ ಸಿನಿಮಾ ಇದು. ಮೂರು ಸಾಂಗು ತುಂಬ ಅದ್ಭುತವಾಗಿತ್ತು. ಅದರಲ್ಲಿ ಒಂದು ಐಟಮ್ ಸಾಂಗಲ್ಲಿ ನೀವೇ ಮಾಡ್ಬೇಕು ಸರ್, ನೀವೇ ಲೀಡಾಗಿ ಮಾಡಬೇಕು ಅಂತ ಹೇಳಿದ್ರು. ಆಯಿತು ಸರ್ ಅಂತ ಒಪ್ಕೊಂಡು ಮಾಡಿದ್ದೀವಿ. ಆ ಸಿಚುವೇಶನ್ ತಕ್ಕಂಗೆ ಸಾಂಗ್ ಇದೆ, ಅದೇ ತಕ್ಕಂಗೆ ಕೊರಿಯೋಗ್ರಫಿ ಕೂಡ ಇದೆ. ಯಾಕಂದರೆ ಒಂದು ಹಳ್ಳಿ ಹಳ್ಳಿ ಸಾಂಗ್ ಹೇಗೆ ಬರಬೇಕೋ ಅದೇ ರೀತಿ ಇದೆ. ಆಮೇಲೆ ಹೀರೋ ಡ್ರೀಮ್ ಮಾಡಿದಾಗ ಹೇಗೆ ಬರಬೇಕು ಅದೇ ರೀತಿ ಇದೆ. ಎಲ್ಲೂ ಕತೆಗೆ ಸಂಬಂಧ ಇಲ್ದಂಗೆ ಮಾಡಿಲ್ಲ. ಸಾಂಗು ಅಷ್ಟೇ, ಕೊರಿಯೋಗ್ರಫಿನೂ ಅಷ್ಟೇ, ಎಲ್ಲ ಅದೇ ರೀತಿ ಬಂದಿದೆ. ನನಗೆ ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ರವಿ ಸಿರೂರವ್ರಿಗೆ, ನಿರ್ಮಾಪಕರಾದ ಕೃಷ್ಣ ಅವ್ರಿಗೆ ಹಾಗೂ ಡೈರೆಕ್ಟ್ರು.